ಗಣಿತಿದಾರರು ಮೊದಲು ಸಮೀಕ್ಷೆಯ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ನಂತರ ಅದು ಓಪನ್ ಮಾಡಿದಟ್ಟಿಗೆ while using the app option ಮೇಲೆ ಕ್ಲಿಕ್ ಮಾಡಬೇಕು. ಅಂದರೆ ಅಲ್ಲಿ ಇದು ಪರ್ಮಿಷನ್ ಕೇಳುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕು. ಆಮೇಲೆ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಸಮೀಕ್ಷೆಯ ಅಪ್ಲಿಕೇಶನ್ಗೆ ಲಾಗಿನ್ ಆಗಬೇಕು. ಮೊಬೈಲ್ ಸಂಖ್ಯೆ ನಾವು ಹಾಕಿದಟ್ಟಿಗೆ OTP ಬರುತ್ತೆ. ಆ OTPಯನ್ನು ನಾವು ಎಂಟ್ರಿ ಮಾಡಬೇಕು. ಇದು ಮೊದಲನೇ ಚಿತ್ರ. ಇದು ಇದರಲ್ಲಿ ಏನು ತೋರಿಸಿದಾನೆ, ವೈಲ್ ಯೂಸಿಂಗ್ the app ಅಂತ ಕೆಳಗಡೆ ಇದೆ, ಅದನ್ನು ನೀವು ಕ್ಲಿಕ್ ಮಾಡಿ. ಅದಾದ ನಂತರ ಮೊಬೈಲ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಮೊಬೈಲ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಟ್ಟರೆ ಅಲ್ಲಿ OTP ಬರುತ್ತೆ. ಆ OTPಯನ್ನು ನೀವು ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಈ ರೀತಿ ಒಂದು ಇಂಟರ್ಫೇಸು ಓಪನ್ ಆಗುತ್ತೆ. ಇಲ್ಲಿ ಸಮೀಕ್ಷೆಯನ್ನು ಆರಂಭಿಸಿ ಅನ್ನೋ ಬಟನ್ ಇದೆ. ಒಂಥರ ಪಿಂಕ್ ಕಲರು ಅಥವಾ ಡೀಪ್ ಬ್ಲೂ ಕಲರ್ ಇದೆ, ಅದನ್ನು ನೀವು ಒತ್ತಿ ಮುಂದುವರಿಬೇಕು. ಇಲ್ಲಿ ವೋಟರ್ ಲಿಸ್ಟ್ ನಂಬರನ್ನು ನೀವು ಎಂಟ್ರಿ ಮಾಡಿದರೆ ಕೆಳಗಡೆ ಚೆಕ್ ಬಾಕ್ಸ್ ಅನ್ನು ಮಾಡೋ ಅವಶ್ಯಕತೆ ಇಲ್ಲ, ಚೆಕ್ ಬಾಕ್ಸ್ ಟಿಕ್ ಮಾಡೋ ಅವಶ್ಯಕತೆ ಇಲ್ಲ. ಕೆಳಗಡೆ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಜಾತಿ ಅಲ್ಲ ಅನ್ನೋದನ್ನು ನಾವು ಆಯ್ಕೆ ಮಾಡಬೇಕಾಗುತ್ತೆ. ಆ ಕುಟುಂಬ ಪರಿಶಿಷ್ಟ ಜಾತಿಗೆ ಸೇರಿದರೆ ಪರಿಶಿಷ್ಟ ಜಾತಿಗೆ ಟಿಕ್ ಮಾಡಬೇಕು. ಟಿಕ್ ಮಾಡಿದಾಗ ಕೆಳಗಡೆ ಇಲ್ಲಿ ಆಯ್ಕೆ ಮಾಡಿ ಆಪ್ಷನ್ ಬರುತ್ತೆ. ಆ ಆಪ್ಷನ್ನಲ್ಲಿ ಪಡಿತರ ಚೀಟಿ ಅಥವಾ ಆಧಾರ್ ಸಂಖ್ಯೆ, ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯಸ್ಥರ ಆಧಾರ್ ಸಂಖ್ಯೆ ಆಗ್ಬೋದು ಅಥವಾ ಪಡಿತರ ಚೀಟಿ ಸಂಖ್ಯೆ ಆಗ್ಬೋದು, ಅದನ್ನು ನೀವು ಎಂಟ್ರಿ ಮಾಡಿ. ನೀವಿಲ್ಲಿ
ಪಡಿತರ ಚೀಟಿ ರೇಷನ್ ಕಾರ್ಡ್ ನಂಬರ್ ಹಾಕೋಕ್ಕೆ ನೀವು ಟ್ರೈ ಮಾಡಿರಿ, ಯಾಕಂದರೆ ಪ್ರೀಫಿಲ್ಡ್ ಡಾಟಾ ಬರುತ್ತೆ. ಆಧಾರ್ ನಂಬರ್ ಮಾಹಿತಿದಾರರದು ಆಗ್ಬೋದು ಅಥವಾ ಮುಖ್ಯಸ್ಥರ ಆಗ್ಬೋದು. ಮಾಹಿತಿದಾರರದ್ದು ಆಧಾರ್ ನಂಬರ್ ತಗೊಂಡ್ರೆ ಅಲ್ಲಿ OTP ಹೋಗುತ್ತೆ. ಆ OTPಯನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಈ ರೀತಿ ನೀವು ಪಡಿತರ ಚೀಟಿ ಸಂಖ್ಯೆಯನ್ನು ನೀವು ಒತ್ತಿದರೆ ಹಾಕಿದರೆ ಒಳ್ಳೆಯದು ಅನ್ನೋದು.
ಸಬ್ಮಿಟನ್ನು ಕೊಡಬೇಕು. ಇಲ್ಲಿ ಚೆಕ್ ಬಾಕ್ಸನ್ನು ಟಿಕ್ ಮಾಡಿರೋದು ನಿಮ್ಮ ಕುಟುಂಬ ಮತದಾರರ ಪಟ್ಟಿಯಲ್ಲಿ ಇಲ್ಲದಿದ್ದರೆ ಚೆಕ್ ಬಾಕ್ಸನ್ನು ಟಿಕ್ ಮಾಡಬೇಕು. ಅಂದರೆ ವೋಟರ್ ಲಿಸ್ಟ್ ನಂಬರ್ ಇಲ್ಲ ಅಂದರೆ ವೋಟರ್ ಲಿಸ್ಟ್ ನಂಬರನ್ನು ನೀವು ಎಂಟ್ರಿ ಮಾಡಿದಿರಿ, ಆವಾಗ ಚೆಕ್ ಬಾಕ್ಸನ್ನು ನೀವು ಟಿಕ್ ಮಾಡಬಾರ್ದು. ಪರಿಶಿಷ್ಟ ಜಾತಿ ಅಲ್ಲ ಅಂದರೆ ಆ ಪರಿಶಿಷ್ಟ ಜಾತಿ ಅಲ್ಲ ಅನ್ನೋದನ್ನು ಟಿಕ್ ಮಾಡಿ. ನನ್ನನ್ನು ಒಳಗೊಂಡಂತೆ ಕುಟುಂಬದ ಸದಸ್ಯರ ಸಂಖ್ಯೆ, ಮನೆಯ ಸಂಖ್ಯೆಯನ್ನು ನೀವು ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಡಬೇಕು. ಪರಿಶಿಷ್ಟ ಜಾತಿ ಅಲ್ಲ ನಾನ್ SC option ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ನನ್ನನ್ನು ಒಳಗೊಂಡಂತೆ ಅಂದರೆ ಅಲ್ಲಿ ಮಾಹಿತಿ ಕೊಡ್ತಿರ್ತಕ್ಕಂಥ
ಸದಸ್ಯರ ಜೊತೆಗೆ ಅಲ್ಲಿ ಒಟ್ಟು ಎಷ್ಟು ಜನ ಅದಾರೆ ಅನ್ನೋದನ್ನು ನೀವು ಮನೆ ಸಂಖ್ಯೆಯನ್ನು ಕೂಡ ಭರ್ತಿ ಮಾಡಬೇಕಾಗುತ್ತೆ. ಮನೆ ಸಂಖ್ಯೆ ಅಲ್ಲೇ ವೋಟರ್ ಲಿಸ್ಟ್ನಲ್ಲಿರುತ್ತೆ, ಆ ಸಂಖ್ಯೆಯನ್ನಾದರೂ ಎಂಟ್ರಿ ಮಾಡ್ಬೋದು. ಅಥವಾ ನಿಮ್ಮ ವ್ಯಾಪ್ತಿಗೆ ಎಷ್ಟು ಮನೆಗಳು ಬಂದಿದ್ದಾವೆ, ನೀವು ಎಷ್ಟನೇ ಮನೆಯನ್ನು ಮಾಡ್ತಾಯಿದ್ದೀರಿ. ಉದಾಹರಣೆಗೆ ನಿಮಗೆ ನಿಮ್ಮ ಒಂದು ವ್ಯಾಪ್ತಿಗೆ 200 ಮನೆ ಬಂದರೆ ನೀವು ಒಂದನೇ ಮನೆ ಮಾಡ್ತಾಯಿದ್ದೀರಾ, ಅಥವಾ ನೀವು ನಕ್ಷೆ ಪ್ರಕಾರ ನೀವು ಒಂದನೇ ಮನೆ, ಎರಡನೇ ಮನೆ ಈ ರೀತಿ ಗುರುತಿಸ್ಕೊಳ್ತಾ ಹೋಗಿ ಟೋಟಲ್ 200 ಮನೆಗಳನ್ನು ಮುಗಿಸಿದ್ರಂದರೆ 200 ಮನೆ ಸಂಖ್ಯೆಯನ್ನು ನೀವು ಹಾಕಬೇಕಾಗುತ್ತೆ. ನಂತರ ಆರನೇ ಹಂತವಾಗಿ ಇಲ್ಲಿ ಆ ಒಂದು ಫ್ಯಾಮಿಲಿಯ ನೀವು SC ಕುಟುಂಬ ಆಗಿದ್ದರೆ ಆ ಫ್ಯಾಮಿಲಿಯ ಪೂರ್ತಿ ಸದಸ್ಯರ ಒಂದು ಡಾಟಾ ಇಲ್ಲಿ ಓಪನ್ ಆಗುತ್ತೆ, ಅವರ ಹೆಸರುಗಳೆಲ್ಲ ಇಲ್ಲಿ ಓಪನ್ ಆಗುತ್ತೆ. ನಾವೇನು ಮಾಡಬೇಕು, ಇಲ್ಲಿ ಈ ಸದಸ್ಯರ ಜೊತೆಗೆ ಇನ್ನೂ ಸದಸ್ಯರನ್ನು ಐದಾರೆ ಅಂದರೆ ಅಲ್ಲಿ ಮೇಲ್ಗಡೆ ಸದಸ್ಯರನ್ನು ಸೇರಿಸಿ ಆ್ಯಡ್ ಮೆಂಬರನ್ನು ನಾವು ಒತ್ತಿ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಆ ಒಂದು ಹೊಸ ಸದಸ್ಯರ ಹೆಸರನ್ನು ಮತ್ತು ಅವರ ಆಧಾರ್ ನಂಬರ್ಗಳನ್ನು ಸೇರಿಸಬೇಕಾಗುತ್ತೆ. ಆಮೇಲೆ ನಾವು ಇಲ್ಲಿ ಕೆಳಗಡೆ ಬಂದಿರತಕ್ಕಂಥ ಹೆಸರುಗಳಲ್ಲಿ ಗಂಡು ಮಕ್ಕಳಿಗೆ ಮಾತ್ರ ಕುಟುಂಬದ ಮುಖ್ಯಸ್ಥರನ್ನು ನಿಯೋಜಿಸಿ ಅಂತ ಬಂದಿರುತ್ತೆ. ಗಂಡು ಮಕ್ಕಳನ್ನು ಮಾತ್ರ ಆ ಒಂದು ಕುಟುಂಬದ ಮುಖ್ಯಸ್ಥರನ್ನಾಗಿ ನಿಯೋಜಿಸಬೇಕು. ಅಥವಾ ಆ ಒಂದು ಮನೆಯಲ್ಲಿ ಗಂಡು ಮಕ್ಕಳೇ ಇಲ್ಲ, ಬರೀ ಹೆಣ್ಮಕ್ಳು ಅಂದರೆ ಹೆಣ್ಮಕ್ಳನ್ನು ಕೂಡ ನೀವು ಮುಖ್ಯಸ್ಥರನ್ನಾಗಿ ನಿಯೋಜಿಸಬಹುದಾಗಿರುತ್ತೆ. ಅದಾದ ನಂತರ ಕೆಳಗಡೆ ಸಮೀಕ್ಷೆ ಸರ್ವೆ ಅಂತಂದೇಳಿದೆ, ಅದನ್ನು ನಾವು ಒತ್ತಿ ಮುಂದುವರಿಬೇಕು. ಆರನೇ ಹಂತದಲ್ಲಿ ನಿಮಗೆ ಸದಸ್ಯರನ್ನು ಸೇರಿಸಿ ಆ್ಯಡ್ ಮೆಂಬರ್ಸ್ ಅಂತ ಹೊಸದಾಗಿ ಅಲ್ಲಿ ಲೀಸ್ಟ್ನಲ್ಲಿ ಇಲ್ಲದೇ ಇರತಕ್ಕಂಥ ಹೆಸರನ್ನು ಸೇರಿಸಬೇಕು ಅಂದಾಗ ಈ ರೀತಿ ಅವರು ಆ್ಯಡ್ ಮೆಂಬರನ್ನು ಕ್ಲಿಕ್ ಮಾಡಿದಿಟ್ಟಿಗೆ ಈ ರೀತಿ ನಮಗೆ ಇದು ಖಾಲಿ ಬಾಕ್ಸ್ಗಳು ಓಪನ್ ಆಗ್ತವೆ. ಅಲ್ಲಿ ನೇಮ್ ಮತ್ತು ಡೇಟ್ ಆಫ್ ಬರ್ತು, ಆಮೇಲೆ ಜೆಂಡರ್ ಇಷ್ಟನ್ನು ತುಂಬಿ ನಾವು ಮುಂದುವರಿಬೇಕಾಗುತ್ತೆ. ಇಬ್ಬರು ಸದಸ್ಯರನ್ನು ಮಾತ್ರ ನಾವು ನೇಮಿಸ್ಬೋದು ಅಥವಾ ಸೇರಿಸಬಹುದಾಗಿದೆ. ಇಲ್ಲಿ check the consent and proceed ಅಂತ ಇದೆ. ಅಂದರೆ ಇಲ್ಲಿ ಕೆಳಗಡೆ ಚೆಕ್ ಬಾಕ್ಸ್ ಇದೆ, ಆ ಚೆಕ್ ಬಾಕ್ಸನ್ನು ಒತ್ತಿ ಪ್ರೊಸೀಡ್ ಒತ್ತಬೇಕು. ಇಲ್ಲಿ ಒಪ್ಪಿಗೆ ಕೇಳ್ತಾ ಇದ್ದಾರೆ, ಅಂದರೆ ಆಧಾರ್ ನಂಬರನ್ನು ನಾವು ಎಂಟ್ರಿ ಮಾಡೋದ್ರಿಂದ ನಮಗೆ ಅವರ ಒಂದು ಒಪ್ಪಿಗೆ ಬೇಕಾಗುತ್ತೆ. ಒಪ್ಪಿಗೆಯನ್ನು ಹಾಕಿ ನಾವು ಮುಂದುವರಿಬೇಕು. ಎಲ್ಲಿ ನಾವು ರೇಷನ್ ಕಾರ್ಡ್ ನಂಬರ್ ತುಂಬಿರ್ತೀವೋ ಅಲ್ಲಿ ಕುಟುಂಬದ ಡೇಟಾದಲ್ಲಿರುವ ಲಭ್ಯವಿರುವ ವಿವರಗಳು ಸ್ವಯಂಚಾಲಿತವಾಗಿ ಕಾಣ್ತವೆ, ಅಂದರೆ ಪ್ರೀಫಿಲ್ಡ್ ಬರ್ತವೆ. ಎಲ್ಲಿ ನಾವು ಆಧಾರ್ ಸಂಖ್ಯೆಯನ್ನು ತುಂಬಿರ್ತೀವೋ ಅಲ್ಲಿ ಎಲ್ಲ ಐಟಮ್ಗಳಿಗೆ ಮಾಹಿತಿಯನ್ನು ನಾವೇ ತುಂಬಬೇಕಾಗುತ್ತೆ. ಹಾಗಾಗಿ ರೇಷನ್ ಕಾರ್ಡನ್ನು
ಈಸ್ಕೊಳ್ಳೋದನ್ನು ನಾವು ಮೊದಲ ಆದ್ಯತೆಯನ್ನಾಗಿ ಮಾಡಬೇಕು. ಇಲ್ಲ ಅಂದರೆ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು. ಇಲ್ಲಿ ಸಮೀಕ್ಷೆದಾರರೇ ಭರ್ತಿ ಮಾಡಬೇಕು. ಮಾಹಿತಿ ಲಭ್ಯವಿಲ್ಲ ಅಂದರೆ ಸ್ವಯಂಚಾಲಿತವಾಗಿ ಬರಲಿಲ್ಲ, ಪ್ರೀಫಿಲ್ಡ್ ಬರಲಿಲ್ಲ ಅಂದರೆ ಅವರೇ ಒಂದು ಗಣತಿದಾರರೇ ಅದನ್ನು ತುಂಬಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಸದಸ್ಯರ ಫೋಟೋ ಅಂದರೆ ಯಾರು ಮಾಹಿತಿ ನೀಡ್ತಾ ಇದ್ದಾರೆ ಅವ್ರ ಫೋಟೋ ಆಗ್ಬೋದು, ಅಥವಾ ಮುಖ್ಯಸ್ಥರು ಇದ್ದರೆ ಮುಖ್ಯಸ್ಥರ ಫೋಟೋವನ್ನು ನಾವು ಕ್ಯಾಮ್ರಾ ಇಲ್ಲಿ ನಾವು ಕ್ಲಿಕ್ ಮಾಡಿದಟ್ಟಿಗೆ ಕ್ಯಾಮ್ರಾ ಓಪನ್ ಆಗುತ್ತೆ. ಕ್ಯಾಮ್ರಾ ಓಪನ್ ಆದಟ್ಟಿಗೆ ನಾವು ಅದನ್ನು ಕ್ಲಿಕ್ ಮಾಡಿ ನಾವು ಅವರ ಫೋಟೋವನ್ನು ಅಪ್ಲೋಡ್ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ 13ನೇ ಆಪ್ಷನ್ನಲ್ಲಿ ನಾವು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ, ಈಗ ಒಬ್ಬ ಮುಖ್ಯಸ್ಥರು ಇರ್ತಾರೆ, ಅವರ ಉಮೇಶ್ ಅನ್ನೋರು ಆ ಮುಖ್ಯಸ್ಥರು ಅಂತಂದೇಳಿ ನಾವು ಡ್ರಾಪ್ ಡೌನ್ ಇಲ್ಲಿ ನಾವು ಮುಟ್ಟಿದರೆ ಆಪ್ಷನ್ಗಳು ಕಾಣ್ತವೆ. ಮುಖ್ಯಸ್ಥರು ಅವರು, ನೇತ್ರಾವತಿ ಅವ್ರಿಗೆ ಏನಾಗಬೇಕು, ಏನು ಅವರ ಇದು ಹೆಂಡ್ತಿನೋ ಅಥವಾ ಅವರ ಒಂದು ಮಗಳು ಅನ್ನೋದನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಈ ರೀತಿ ಎಷ್ಟು ಜನ ಸದಸ್ಯರಿದ್ದಾರೋ ಅಷ್ಟು ಜನ ಸದಸ್ಯರದ್ದು ಕೂಡ ಸಂಬಂಧವನ್ನು ಆಯ್ಕೆ ಮಾಡಬೇಕು. ಈಗ 14ನೇ ಆಪ್ಷನ್ನಲ್ಲಿ ಜಾತಿ ಅಂತ ಇದೆ. ಈಗ ಮುಖ್ಯಸ್ಥರು ಪ್ರತಿ ಒಂದು ಮುಖ್ಯಸ್ಥರಾಗ್ಬೋದು ಅಥವಾ ಸದಸ್ಯರಾಗ್ಬೋದು, ಪ್ರತಿಯೊಬ್ಬರ ಒಂದು ಹೆಸರಿನ ಕೆಳಗಡೆ ಎರಡೆರಡು ಖಾಲಿ ಬಾಕ್ಸ್ಗಳು ಕಾಣ್ತವೆ. ಅಲ್ಲಿ ಮೊದಲನೇ ಬಾಕ್ಸ್ನಲ್ಲಿ ಆದಿ ಆಂಧ್ರ ಆಗ್ಬೋದು, ಆದಿ ಕರ್ನಾಟಕ ಆಗ್ಬೋದು, ಅಥವಾ ಆದಿ ದ್ರಾವಿಡ ಆಗ್ಬೋದು. ಅದನ್ನು ಸೆಲೆಕ್ಟ್ ಮಾಡಿ ಕೆಳಗಡೆ ಎರಡನೇ ಬಾಕ್ಸ್ನಲ್ಲಿ 98 ಜಾತಿಗಳ ಲೀಸ್ಟ್ ಓಪನ್ ಆಗುತ್ತೆ. ಅದರಲ್ಲಿ ಅವ್ರಿಗೆ ಕೇಳಬೇಕು, ಕೇಳಿ ಯಾವ ಜಾತಿಗೆ ಸೇರಿರ್ತಾರೆ ಅಂತಕ್ಕಂಥದ್ದನ್ನು, ಒಳಜಾತಿ ಇದು ಒಳಜಾತಿಗೆ ಸೇರಿರ್ತಕ್ಕಂಥದ್ದು ಅನ್ನೋದನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು, ಅಂದರೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಪ್ರತಿ ಸದಸ್ಯರಿಗೂ ಇದೇ ರೀತಿ ನಾವು ಸೆಲೆಕ್ಟ್ ಮಾಡಬೇಕು. ಮಾಹಿತಿದಾರರು ಮೂಲ ಜಾತಿ ಗೊತ್ತಿಲ್ಲವೆಂದರೆ don't know ಅಂದರೆ ಗೊತ್ತಿಲ್ಲ ಅಂತಂದೇಳಿ ನಮೂದಿಸ್ಬೇಕು. ಮುಖ್ಯಸ್ಥರ ಜಾತಿಯೇ ಮಗ ಅಥವಾ ಮಗಳಿಗೆ ಅನ್ವಯ ಆಗುತ್ತೆ. ಅಂತರ್ಜಾತಿ ವಿವಾಹವಾದ ಪ್ರಕರಣಗಳಲ್ಲಿ ಹೆಂಡತಿ ಅಥವಾ ಸೊಸೆಗೆ ಜಾತಿ ಬೇರೆ ಇರ್ಬೋದು, ಆ ಮಾಹಿತಿಯನ್ನು ತಿಳಿದು ನೀವು ನಮೂದಿಸಬೇಕು. ಅನುಬಂಧ 2B ಅಲ್ಲಿ 4ರಿಂದ 101 ಜಾತಿಗಳ ಅಂದರೆ 98 ಜಾತಿಗಳ ಪಟ್ಟಿಯನ್ನು ಮತ್ತು ಸಂಕೇತ ಸಂಖ್ಯೆಯನ್ನು ನೀಡಲಾಗಿದೆ. ಆ ಸಂಕೇತ ಸಂಖ್ಯೆಗಳಲ್ಲಿ ಒಂದನ್ನು ನಾವು ದಾಖಲಿಸಬೇಕು. ನಂತರ 15ನೇ ಆಪ್ಷನ್ನಲ್ಲಿ ಇಲ್ಲಿ ಕುಟುಂಬದ ಮುಖ್ಯಸ್ಥರಿಗೆ ಕೇಳ್ತಾ ಇದ್ದೀರಿ ನೀವು, ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದಿರುವಿರಾ ಅಂತ ಕೇಳಿ ಎಸ್ ಅಥವಾ ನೋ ಅನ್ನೋದನ್ನು ನೀವು ಆಯ್ಕೆ ಮಾಡಿ ನೆಕ್ಸ್ಟ್ಗೆ ಬಟನ್ನ ಒತ್ತಬೇಕು.
ನಂತರದ ಹಂತದಲ್ಲಿ ಫ್ಯಾಮಿಲಿ ಡೀಟೇಲ್ಸ್ ಅನ್ನೋದನ್ನು ನಾವು ತುಂಬಬೇಕಾಗುತ್ತೆ. ಮೊದಲಿಗೆ ನಾವು ಲಿಂಗವನ್ನು ತುಂಬಬೇಕು. ಲಿಂಗ ಯಾವುದು, ಪ್ರತಿ ಸದಸ್ಯರ ಮೇಲ್ ಅಥವಾ ಫೀಮೇಲ್ ಅಥವಾ ಇನ್ನೊಂದು ಮೂರನೇದು ಸೆಲೆಕ್ಟ್ ಮಾಡಬೇಕಾಗುತ್ತೆ. ತದನಂತರ ನಾವು ವಯಸ್ಸನ್ನು ತುಂಬಬೇಕಾಗುತ್ತೆ. ವಯಸ್ಸು ಪೂರ್ಣಗೊಂಡ ವಯಸ್ಸು ಅನ್ನು ನಾವು ಹಾಕಬೇಕು. ಅಂದರೆ 19 ವರ್ಷ 5 ತಿಂಗಳಾಗಿದ್ದರೆ 19 ವರ್ಷ ಹಾಕಬೇಕು. ನಂತರ ಆಧಾರ್ ಕಾರ್ಡ್ ಸಂಖ್ಯೆ, ಪ್ರತಿ ಸದಸ್ಯರ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಾವು ಎಂಟ್ರಿ ಮಾಡಬೇಕು. ಆಧಾರ್ ಕಾರ್ಡ್ ಸಿಗಲಿಲ್ಲ ಅಂದರೆ ಅದನ್ನು ಖಾಲಿ ಬಿಟ್ಟು ಮುಂದುವರಿಬೇಕು. ನೆಕ್ಸ್ಟ್ ವೈವಾಹಿಕ ಸ್ಥಾನಮಾನ ಅಂದರೆ ಅಲ್ಲಿ ಡ್ರಾಪ್ ಡೌನ್ ಕೊಟ್ಟರೆ ವಿವಾಹಿತನೋ ಅವಿವಾಹಿತನೋ ಸುಮಾರು 13 ಆಪ್ಷನ್ಗಳಿರ್ತವೆ, ಅದರಲ್ಲಿ ಆಯ್ಕೆ ಮಾಡ್ಕೋಬೇಕು. ತದನಂತರ ವಿವಾಹ ಆದ ಸಮಯದಲ್ಲಿ ವಯಸ್ಸು ಅಂದರೆ ಎಷ್ಟನೇ ವಯಸ್ಸಿಗೆ ಮದುವೆ ಆದರು ಅವರು ಅನ್ನೋದನ್ನು ನಾವು ಎಂಟ್ರಿ ಮಾಡಬೇಕಾಗುತ್ತೆ. ವಿವಾಹಿತರಿಗೆ ಮಾತ್ರ ಎಂಟ್ರಿ ಮಾಡಿ ನೆಕ್ಸ್ಟನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಎಜುಕೇಷನ್ ಡೀಟೇಲ್ಸಿಗೆ ಬಂದರೆ ವಿದ್ಯಾಭ್ಯಾಸದ ವಿವರ, ಪ್ರತಿ ಒಂದು ಸದಸ್ಯರ ಹೆಸರಿನ ಕೆಳಗಡೆ ಖಾಲಿ ಬಾಕ್ಸ್ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಆಯ್ಕೆ ಇರುತ್ತೆ. ಅವರು ಎಲ್ಲಿಂದ ಯಾವ ತರಗತಿಯಿಂದ ಯಾವ ತರಗತಿವರೆಗೆ ಓದಿದ್ದಾರೆ ಅನ್ನೋದನ್ನು ನೀವು ಅಲ್ಲಿ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಎರಡನೇದು ಶಾಲೆಯ ವಿಧ ಇದೆ. ಅಲ್ಲಿ ಸರ್ಕಾರಿಯಲ್ಲಿ ಓದಿದಾರೋ, ಖಾಸಗಿಯಲ್ಲಿ ಓದಿದಾರೋ, ಆಂಗ್ಲ ಮಾಧ್ಯಮದಲ್ಲಿ ಓದಿದಾರೋ, ಕನ್ನಡ ಮಾಧ್ಯಮದಲ್ಲಿ ಓದಿದಾರೋ, ಯಾವ ಮಾಧ್ಯಮ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೂರನೇದು ಶಾಲೆ ಬಿಟ್ಟಿದ್ದರೆ ವಿವರಗಳು. ನೀವು ಶಾಲೆ ಬಿಟ್ಟಿದ್ದೀರಾ ಅಂದರೆ 6ರಿಂದ 16ನೇ ವಯಸ್ಸಿನ ಇವ್ರಿಗೆ, ಆ ವಯಸ್ಸಿನವ್ರಿಗೆ ಮಾತ್ರ ಇದು. ನೀವು ಶಾಲೆ ಬಿಟ್ಟಿದ್ದೀರಾ ಅಂದರೆ ಇಲ್ಲ, ಅಥವಾ ಶಾಲೆ ಬಿಟ್ಟಿಲ್ಲ ಅಂದರೆ 6ರಿಂದ 16ನೇ ವಯಸ್ಸಿನ ಒಳಗೆ ಶಾಲೆ ಬಿಟ್ಟಿದ್ದೀರಾ ಅಥವಾ 16ನೇ ವಯಸ್ಸಿನವರೆಗೂ ಓದಿದರೆ ಇಲ್ಲ ಅಂತ ನಾವು ಟಿಕ್ ಮಾಡಬೇಕು ಇಲ್ಲಿ. ಅದಾದಮೇಲೆ ವಯಸ್ಸು ಕೇಳ್ತಾನೆ, ಅಂದರೆ ಯಾವ ವಯಸ್ಸಿನಲ್ಲಿ ಶಾಲೆ ಬಿಟ್ಟಿದ್ರಿ ಅನ್ನೋದನ್ನು ಇಲ್ಲಿ ಬರುತ್ತೆ. ಇಲ್ಲಿ ಯಾರು ಶಾಲೆ ಬಿಟ್ಟಿಲ್ಲ ಅಂತ ಹಾಕಿರೋದ್ರಿಂದ ಇಲ್ಲಿ ಖಾಲಿ ಬಾಕ್ಸ್ ಏನು ಬಂದಿಲ್ಲ. ಆಮೇಲೆ ಶಾಲೆ ಬಿಟ್ಟಾಗಿನ ತರಗತಿಯನ್ನು ಕೂಡ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಯಾರು ಶಾಲೆ ಬಿಟ್ಟಿಲ್ಲೋ ಅವ್ರಿಗೆ ಮಾತ್ರ ಇದು ಎಂಟ್ರಿ ಮಾಡಬೇಕು.
ನೆಕ್ಸ್ಟು 17ರಿಂದ 40 ವರ್ಷದವರು ಶಿಕ್ಷಣ ಏನಾದರೂ ಅವರು ಮುಂದುವರಿಸ್ದಂಗೆ SSLC ಪಾಸಾದರೂ ಮುಂದಕ್ಕೆ ಓದಲಿಲ್ಲ ಅಥವಾ SSLC fail ಆದರೂ ಮತ್ತೆ ಕಟ್ಟಲಿಲ್ಲ ಅಂತ ಒಂದು ಅವರು ಯಾಕೆ ಕಾರಣ, ಅವರು ಏನು ಕಾರಣದಿಂದ ಅವರು ಶಿಕ್ಷಣವನ್ನು ಮುಂದುವರಿಸಲಿಲ್ಲ ಅನ್ನೋದನ್ನು ಇಲ್ಲಿ ನಾವು ಇದನ್ನು ಕಾರಣವನ್ನು ನಾವು ಹಾಕಬೇಕು. ಪ್ರತಿ ಸದಸ್ಯರ ಮುಂದೆ ಕಾರಣವನ್ನು ಹಾಕಬೇಕು. ಹೌದು ಅಂತ ಆಯ್ಕೆ ಮಾಡಿದರೆ ಅವ್ರಿಗೆ ಕಾರಣ ಆಯ್ಕೆ ಮಾಡಬೇಕು. ಇಲ್ಲ ಮುಂದುವರಿಸಿಲ್ಲ, ಮುಂದುವರಿಸಿದ್ದಾರೆ ಅಂದರೆ
ಇಲ್ಲ ಅನ್ನೋದನ್ನು ನಾವು ಸೆಲೆಕ್ಟ್ ಮಾಡಬೇಕು. ಅಲ್ಲಿ ವಿವೇಚನೆಯಿಂದ ಅಲ್ಲಿ ಕಾರ್ಯನಿರ್ವಹಿಸಬೇಕು. 10ನೇ ಒಂದು ಪಾಯಿಂಟ್ನಲ್ಲಿ ಏನಿದೆ, ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳು. ಪ್ರತಿಯೊಬ್ಬರೂ ಕೂಡ ಅಲ್ಲಿ ಆಯ್ಕೆ ಇರುತ್ತೆ. ಆ ಮೀಸಲಾತಿಯಿಂದ ನನಗೇನು ಉಪಯೋಗ ಆಗಿದೆ ಅನ್ನೋದನ್ನು ನೀವು ಅಲ್ಲಿ ಶೈಕ್ಷಣಿಕವಾಗಿ ಶೈಕ್ಷಣಿಕ ಪ್ರವೇಶ ಆಗಿರ್ಬೋದು, ಅಲ್ಲಿ ಏನೇನು ಅಲ್ಲಿ ಆಯ್ಕೆಗಳಿರ್ತವೆ ಅದನ್ನು ನೀವು ಆಯ್ಕೆ ಮಾಡ್ಕೋಬೇಕು. ನೆಕ್ಸ್ಟು ಎಂಪ್ಲಾಯ್ಮೆಂಟ್ ಡೀಟೇಲ್ಸ್ ಅಂದರೆ ಇದ್ಯಾವುದು ಉದ್ಯೋಗದ ಒಂದು ಮಾಹಿತಿ. ನೀವು ಪ್ರತಿಯೊಬ್ಬರಿಗೂ ಕೂಡ ನೀವು ಹಾಲಿ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಬೇಕಾಗುತ್ತೆ. ಅಲ್ಲಿ ಹೌದು ಅಥವಾ ಇಲ್ಲ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಯಾವ ಒಂದು ಕ್ಷೇತ್ರದಲ್ಲಿ ಅಂದರೆ ಸರ್ಕಾರಿ ಕ್ಷೇತ್ರದಲ್ಲೋ ಖಾಸಗಿ ಕ್ಷೇತ್ರದಲ್ಲಿ ಅನ್ನೋದನ್ನು ನೀವು ಅಲ್ಲಿ ಆಯ್ಕೆ ಇರುತ್ತೆ, ಆಯ್ಕೆಯನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟು ಮೂರನೇ ಒಂದು ಪಾಯಿಂಟು, ನೀವು ತೊಡಗಿರುವ ಹಾಲಿ ಉದ್ಯೋಗ ವ್ಯಾಪಾರ ಅನ್ನೋದು ಅಲ್ಲಿ ಖಾಲಿ ಬಾಕ್ಸ್ ಇರುತ್ತೆ, ಅದನ್ನು ನೀವು ಟಿಕ್ ಆಯ್ಕೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾಲ್ಕನೇ ಒಂದು ಪ್ರಶ್ನೆಯಲ್ಲಿ ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು ಅನ್ನೋದನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಸದರಿ ಕಸುಬು ಮುಂದುವರೆದಿದೆಯೇ ಅಥವಾ ಅಲ್ಲಿಗೆ ಬಿಟ್ಟು ಬೇರೆ ಕಸುಬನ್ನು ನೀವು ಮಾಡ್ತಾಯಿದ್ದೀರೋ ಅಂತ. ನೆಕ್ಸ್ಟ್ ಆರನೇ ಒಂದು ಪ್ರಶ್ನೆ, ಅಸಂಘಟಿತ ಕ್ಷೇತ್ರದಲ್ಲಿಯ ದಿನಗೂಲಿ ಕೆಲಸಗಾರರ ನೀವು ಅಂತಂದೇಳಿ ಅದನ್ನ ಅಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟು ವಾರ್ಷಿಕ ಆದಾಯವನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ಎಷ್ಟು ಲಕ್ಷದ ಒಳಗೆ ಅವರು ವಾರ್ಷಿಕ ಆದಾಯ ಇದೆ ಅನ್ನೋದನ್ನು ಅವರು ಕೇಳಿ ನೀವು ಅಲ್ಲಿ ಭರ್ತಿ ಮಾಡಬೇಕು. ನೆಕ್ಸ್ಟು ಆದಾಯ ತೆರಿಗೆ ಪಾವತಿದಾರರವರು ಹೌದು ಇಲ್ಲೋ ಅನ್ನೋದನ್ನು ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಒಂಬತ್ತನೇ ಪ್ರಶ್ನೆಗೆ ಹೋದರೆ, ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಹೌದೋ ಇಲ್ಲೋ ಅನ್ನೋದನ್ನು ಪ್ರತಿ ಸದಸ್ಯರ ಕೆಳಗೆ ಎಸ್ ಅಥವಾ ನೋ ಅಂತ ನೀವು ಎಂಟ್ರಿ ಮಾಡೋಕ್ಕಾಗುತ್ತೆ. 10ನೇ ಪ್ರಶ್ನೆ ಹೋದರೆ ರಾಜಕೀಯ ಪ್ರಾತಿನಿಧ್ಯ ಅಂದರೆ ಜನಪ್ರತಿನಿಧಿಗಳಾಗಿದ್ದಲ್ಲಿ ಅವರು ನೀವು ಆಯ್ಕೆ ಮಾಡಬೇಕು. ಜನಪ್ರತಿನಿಧಿಗಳು ಅಲ್ಲಿ ಯಾವ ಆಯ್ಕೆ ಇದೆ ಆ ಆಯ್ಕೆಯನ್ನು ಅವರು ಆಯ್ಕೆ ಮಾಡಬೇಕಾಗುತ್ತೆ. ಏನು ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ಜಿಲ್ಲಾ ಪಂಚಾಯತಿ ಸದಸ್ಯರು ಅಥವಾ MLAನೋ ಯಾವುದು ಅನ್ನೋದನ್ನು ನೀವು ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಗಮ ಮಂಡಳಿ ಸಹಕಾರಿ ಸಂಘ ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳನ್ನು ನೀವು ಅಲ್ಲಿ ಆಯ್ಕೆ ಮಾಡಿ. ನಂತರ ಕುಟುಂಬವು ಹೊಂದಿರುವ ಒಟ್ಟು ಜಮೀನನ್ನು ನಾವು ಒಟ್ಟು ಜಮೀನು ಅಂತ ಇದೆ, ಇಲ್ಲಿ ನೀವು ಭೂಮಿಯನ್ನು ಹೊಂದಿದಿರೋ ಇಲ್ಲೋ ಅಂತಂದೇಳಿ ಪ್ರಶ್ನೆ ಕೇಳಿ ಹೌದು ಅಥವಾ ಇಲ್ಲ ಅನ್ನೋದನ್ನು ನೀವು ಆಯ್ಕೆ ಇದು ಟಿಕ್ ಮಾಡಿ. ಜಮೀನಿನ ವಿಧ ಖುಷ್ಕಿನೋ ತರಿನೋ ಬಾಗಾಯ್ತು ಪ್ಲಾಂಟೇಶನ್ ಅನ್ನೋದನ್ನು ನೀವು ಅಲ್ಲಿ ಎಂಟ್ರಿ ಮಾಡೋಕ್ಕಾಗುತ್ತೆ. ನೆಕ್ಸ್ಟು ಕುಟುಂಬ ಪಡೆದ ಸಾಲ, ಅವರು ಸಾಲ ಎಷ್ಟು ಪಟ್ಟಿದ್ದಾರೆ, ಉದ್ದೇಶ ಏನಕ್ಕೆ ಸಾಲ ಮಾಡಿದ್ದಾರೆ ಅನ್ನೋದನ್ನು ನೀವು ಅಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಕುಟುಂಬವು ಹೊಂದಿರುವ ಜಾನುವಾರುಗಳು ಎಷ್ಟು ಅನ್ನೋದನ್ನು ನೀವು ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಕುಟುಂಬ ಕೃಷಿ ಸಂಬಂಧಿತ ಚಟುವಟಿಕೆಗಳನ್ನು ಅಲ್ಲಿ ಆಯ್ಕೆ ಮಾಡಬೇಕು. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿಯನ್ನು ನೀವು ಆಯ್ಕೆ ಮಾಡಬೇಕು. ವಾಸದ ಮನೆ ಅವರು ಹೊಂದಿದ್ದರೆ ಅಥವಾ ಬಾಡಿಗೆ ಮನೆಯಲ್ಲಿದ್ದರೆ ಅದು ಬೇಡ, ಸ್ಥಿರಾಸ್ತಿಯನ್ನು ನೀವು ಅಲ್ಲಿ ಆಯ್ಕೆ ಮಾಡಬೇಕು. ನೆಕ್ಸ್ಟು ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ಅಲ್ಲಿ ಮತ್ತು ಐದನೇ ಆಪ್ಷನಲ್ಲಿ ನೀವು ಪ್ರತಿಯೊಬ್ಬರಿಗೂ ಕೂಡ ಆಯ್ಕೆ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟು ಕುಟುಂಬವು ಹೊಂದಿರುವ ಚರಾಸ್ತಿ, ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ ಚರಾಸ್ತಿ ಅಂದರೆ ಬೈಸಿಕಲ್ಲು, ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, ಈ ರೀತಿ ಎಲ್ಲ ಆಪ್ಷನ್ ಇದೆ. ಅದ್ರ ಮೇಲೆ ಟಿಕ್ ಮಾಡಿದರೆ ಓಕೆ ಕೊಟ್ಟು ಸಬ್ಮಿಟ್ ಕೊಡಬೇಕಾಗುತ್ತೆ. ಏಳನೇ ಆಪ್ಷನಲ್ಲಿ ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳನ್ನ ಎಂಟ್ರಿ ಮಾಡಬೇಕು. ಎಂಟನೇ ಆಪ್ಷನಲ್ಲಿ ನೀವು ನೆಲೆಸಿರುವ ಸ್ಥಳ ಎಂಥದ್ದು. ಒಂಬತ್ತನೇ ಆಪ್ಷನಲ್ಲಿ ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗ. 10ನೇ ಆಪ್ಷನಲ್ಲಿ ಕುಡಿಯುವ ನೀರಿನ ಮೂಲ, ಇವನ್ನೆಲ್ಲ ಆಯ್ಕೆ ಮಾಡಬೇಕು. ಅವು ಆಯ್ಕೆಗಳನ್ನು ನೋಡಿದರೆ ನಿಮಗೆ ಅದು ಯಾವ ಆಯ್ಕೆಯನ್ನು ನಾವು ತಗೋಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ 11ನೇ ಆಪ್ಷನ್ನು ಅಡುಗೆಗೆ ಬಳಸುವ ಪ್ರಮುಖ ಇಂಧನ, ಏನು ಗ್ಯಾಸ್ ಬಳಸ್ತಿದಾರೋ ಕಟ್ಟಿಗೆ ಬಳಸ್ತಿದಾರೋ ಅನ್ನೋದನ್ನು ಆಯ್ಕೆ ಮಾಡಬೇಕು. ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ, ಇದು ಯಾವ ರೀತಿ ಅವ್ರ ಮನೆ ಅನ್ನೋದನ್ನು ನೀವು ಅಲ್ಲಿ ಆಯ್ಕೆ ಮಾಡಬೇಕು. ನೆಕ್ಸ್ಟು 13ನೇ ಪ್ರಶ್ನೆ, ನಿವೇಶನ ಹೊಂದಿದ್ದೀರಾ ಅಂದರೆ ನೀವು ಸೈಟ್ ಇದೆಯಾ ನಿಮಗೆ ಅಂತ. ನೆಕ್ಸ್ಟ್ ಶೌಚಾಲಯ ವ್ಯವಸ್ಥೆ ಇದೆಯಾ, ದೀಪದ ಮೂಲ ಯಾವುದು, ನಿಮ್ಮ ಕುಟುಂಬವು ಯಾವುದಾದ್ರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ ಅನ್ನೋದನ್ನು ನೀವು ಆಯ್ಕೆ ಮಾಡಬೇಕು. ನೆಕ್ಸ್ಟ್ 17ನೇ ಪ್ರಶ್ನೆಗೆ ಬಂದರೆ, ನಿಮ್ಮ ಕುಟುಂಬ ಈ ಕೆಳಕಂಡ ಯಾವುದಾದ್ರೂ ಸಂಸ್ಥೆ ಘಟಕಗಳನ್ನು ಸ್ಥಾಪಿಸಿದೆಯೇ, ಹೊಂದಿದೆಯೇ ಅನ್ನೋದನ್ನು ನೀವು ಅಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಇಷ್ಟು ಸಬ್ಮಿಟ್ ಕೊಟ್ಟ ಮೇಲೆ ನೀವು ಪ್ರಿವ್ಯೂ ಅಂತ ಒಂದು ಓಪನ್ ಆಗುತ್ತೆ. ಇಲ್ಲಿಗೆ ಕೊನೆಯಾಗಿದೆ. ಈ ಎಲ್ಲವೂ ಕೂಡ ನೀವು ಏನೇನು ನೀವು ತುಂಬಿದ್ರೋ ಅದೆಲ್ಲವೂ ಕೂಡ ಪ್ರಿವ್ಯೂ ಅಂದರೆ ಒಂದು ಇನ್ನೊಂದು ಸಾರಿ ನೋಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇದು ಎಲ್ಲ ಮಾಹಿತಿ ನೀವು ತುಂಬಿರೋ ಮಾಹಿತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಆ ಡಿಸ್ಪ್ಲೇ ಆದಾಗ ಈ ಮಾಹಿತಿಯನ್ನು ಮಾಹಿತಿದಾರರಿಗೆ ತೋರಿಸಿ ನಾವು ಒಪ್ಪಿಗೆಯನ್ನು ಪಡಿಬೇಕಾಗುತ್ತೆ. ಈ ರೀತಿ ಮಾಹಿತಿದಾರರಿಂದ ಒಪ್ಪಿಗೆ ಪತ್ರ ಅಂತಂದೇಳಿ ಇಲ್ಲಿ ಓಪನ್ ಆಗುತ್ತೆ. ಸಬ್ಮಿಟ್ ಕೊಟ್ಟರೆ ಅಲ್ಲಿ ನಾವು ಆ ಒಂದು ಚೆಕ್ ಬಾಕ್ಸ್ ಅಥವಾ OTP ಅಥವಾ ಯಾವುದೋ ಏನು ಬರುತ್ತೋ ಅದನ್ನು ನಾವು ಎಂಟ್ರಿ ಮಾಡಿ ಅಲ್ಲಿ ಪ್ರೊಸೀಡ್ ಬಟನನ್ನು ಒತ್ತಿದರೆ ನೋಡಿರಿ, ಮೇಲಿನ ಒಪ್ಪಿಗೆ ಪತ್ರವನ್ನು ಸಮೀಕ್ಷೆದಾರರು ಮಾಹಿತಿದಾರರಿಗೆ ಓದಿ ಹೇಳಿ ಅವರ ಒಪ್ಪಿಗೆ ಪಡೆದು ಪ್ರೊಸೀಡ್ ಬಟನನ್ನು ನಾವು ಕ್ಲಿಕ್ ಮಾಡಿದರೆ ಫೈನಲ್ ಸಬ್ಮಿಟ್ ಅಂತ ನಾವು ಬರುತ್ತೆ. ಇಲ್ಲಿ ನಾವು ಒಪ್ಪಿಗೆ ಪತ್ರವನ್ನು ನಾವು ಪ್ರೊಸೀಡ್ ಕೊಟ್ಟೆಟಿಗೆ ಅಲ್ಲಿ ಒಂದು ಅಪ್ಲಿಕೇಶನ್ ನಂಬರು ಜನ್ರೇಟ್ ಆಗಿರುತ್ತೆ. ಆ ಅಪ್ಲಿಕೇಶನ್ ನಂಬರನ್ನು ನಾವು ಒಂದು ಹಾಳೆಯಲ್ಲಿ ಬರೆದು ಅದನ್ನು ಅವ್ರ ಹತ್ರ ಮಾಹಿತಿದಾರರಿಂದ ಸಹಿ ಮಾಡಿಸಿ ಅಪ್ಲೋಡ್ ಮಾಡಿ ಆಮೇಲೆ ನಾವು ಸಬ್ಮಿಟ್ಟು ಕೊಡಬೇಕಾಗುತ್ತೆ. ಅಥವಾ ನಾವು ರೇಷನ್ ಕಾರ್ಡ್ ಬಿಟ್ಟು ಆಧಾರ್ ನಂಬರನ್ನು ನಾವು ಆಯ್ಕೆ ಮಾಡಿದ್ದಲ್ಲಿ ಮೊದಲೇ ಮಾಹಿತಿದಾರರ ಮೊಬೈಲ್ಗೆ OTP number ಹೋಗುತ್ತೆ. ಆ OTP ನಂಬರನ್ನು ನಾವು ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಡಬೇಕು. ಈ ರೀತಿ ನಮಗೆ ಸಹಿ ಮಾಡಿದ ಚಿತ್ರವನ್ನು ನಾವು ಅಪ್ಲೋಡ್ ಮಾಡಿ ಸಲ್ಲಿಸಬೇಕು. ಇಲ್ಲಿ ಸಬ್ಮಿಟೆಡ್ ಸಲ್ಲಿಸಲಾಗಿದೆ ಅಂತಂದೇಳಿ ಬರುತ್ತೆ. ಆಮೇಲೆ ಕಂಟಿನ್ಯೂ ಒತ್ತಿದರೆ ಮುಂದಿನ ಒಂದು ಮನೆಗೆ ನಾವು ಹೋಗಲಿಕ್ಕೆ ಅವಕಾಶ ಸಿಗುತ್ತೆ. ಇಷ್ಟು ನಾವು ಗಣತಿದಾರರು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಮೊಬೈಲ್ ಆ್ಯಪ್ನಲ್ಲಿ. ಈ
ವಿವರಣೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳಿ ಗಣತಿದಾರರೇ. Good luck.